ಜೈ ಶ್ರೀ ಆರಾಮ್ ಎಲ್ಲರಿಗೂ. ಇವಾಗ ಇಲ್ದ್ರ ಮುಂದೆ ಹೊಲ್ದಾಗ ಬಂದನ್ರಿ. ನೋಡ್ತಾರಲ್ಲ, ಕಬ್ಬಿಗೆ ಇಲ್ದ್ರ ಪಪ್ಪ ಹೇಳ್ತಾರು ನೀರು ಬಿಡ್ನು ಅಂತ ಹೇಳ್ತಾರೆ ರೀ. ಯಾಕಂದ್ರೆ ಇವಾಗ 15 ದಿವಸ ಐತೆ ನಾನು ಮಳೆ ಬಿದ್ದಿಲ್ಲ ರೀ, ಜೋರು ದೊಡ್ಡ ಮಳೆ ಯಾವ್ದ, ಅದಕ್ಕೆ ನೆಲ ಒಣಕೈತಿ. ಪಪ್ಪ ನೀರು ಬಿಡು ಅನ್ಕರು. ನೀರು ಬಿರಿ ಮತ್ತು ಅದ್ರ ಒಂದು ಆರ್ಗ್ಯಾನಿಕ್ ಔಷಧಿ ಬಿಡ್ದಿದ್ರಿ. ನೀರ್ದಾಗ ಇಲ್ಲದ್ರ ಒಂದು ಬ್ಯಾರಲ್ಕ ತಂದ ಇಲ್ಲೇ ನೀರು ಹೋಗಿದ್ರಿ, ಕಾವಲು ಇಲ್ಲಿದ್ರಿ. ಇಲ್ಲಿ ಇದನ್ನ ಮೇವೆಲ್ಲ ಕಡ್ದು ಸ್ವಚ್ಛ ಮಾಡಿ ಅಲ್ಲಿ ಇಲ್ದ್ರ ಒಂದು ಬ್ಯಾರಲ್ ಇಟ್ಟ ಬ್ಯಾರಲ್ದಾಗ ಒಂದು ಆರ್ಗ್ಯಾನಿಕ್ ಔಷಧಿ ಕಲಸಿ ನೀರು ಒಂದು 10 ಲೀಟ್ರ್ ನೀರು ಮಾಡಿ ಬಡ್ಡೆ ಚಾವಿ ಐತ್ರಿ, ಅದು ಚಾವಿ ತಿರ್ದು ಬಿಟ್ಟಂದ್ರೆ ನೀರು ಹೆಂಗೆ ಹೋಗ್ತಾವ ನೋಡ್ರಿ, ಹಂಗೆ ಅದ್ರ ಕೂಡಿ ಔಷಧಿ ಹೋಗ್ತಿದ್ರಿ ಅದ ಆರ್ಗ್ಯಾನಿಕ. ಅದು ಔಷಧಿ ಬಿಡ್ದೈತ್ರಿ. ಸೊ ಅದೇ ನೋಡತೈತಿ ಒಣಗೀತೆ. ನಾನು ಹೊಲ ನೋಡ್ಕೊಂಡ್ ಬಂದನು. ಇವಾಗ ಇಲ್ದ್ರೆ ಮಧ್ಯಾಹ್ನ 12 ಗಂಟೆ ಐತ್ರಿ. ಪಪ್ಪ ಮಮ್ಮಿ ಎಲ್ಲ ಊರಿಗೆ ಇದಾರೆ ರೀ. ಊರಿಗೆ ಅಂದ್ರೆ ಪೌನ್ಯದ ಒಂದು ಮದುವೆ ಐತ್ರಿ ಅಂಗಡ್ಯಾಗ, ಮದುವೆ ಹೋಗಿದಾರೆ ರೀ ಪಪ್ಪ ಮಮ್ಮಿ ಬೆಳಿಗ್ಗೆ. ನಾ ಭೀ ಇಲ್ಲದ್ರ ಹಿಂಗೆ ಸ್ವಲ್ಪ ಏನಾರ ಬೇರೆ ಬೇರೆ ಏನಾರ ಪ್ಲ್ಯಾನ್ ಮಾಡೋ ಪ್ಲ್ಯಾನ್ ಐತಿ 100K ಆಗೋಣ. ಸೊ ಅದ್ರದ್ದು ಅಡ್ವಾನ್ಸ್ ಏನಾರ ಪ್ಲ್ಯಾನಿಂಗ್ ಮಾಡದನು. ಅದೆಲ್ಲ ಮುಗೀತ್ರಿ. ಈಗ ಇಲ್ದಿದ್ರ ಇವ್ ಕರ್ಗಳಿಗೆ ನೀರು ಕುಡ್ಸ್ಬೇಕಾದ ಮುಂದೆ ಬಂದೇನಿ ರೀ. ನೀರು ಕುಡ್ಸ್ಯಾನ್ರಿ ಕರ್ಗಳಿಗೆ. ಮೇವು ಭೀ ಇಲ್ಲ. ಈಗ ಸ್ವಲ್ಪ ಅಲ್ಲೇ ಆನೆ ಹುಲ್ ಐತ್ರಿ, ಆನೆ ಹುಲ್ ಕಡಿಂಡ್ರಿ ಅದ ಗಾಡಿ ಕಡ್ದೋಗದ. ಸಾಯಂಕಾಲ ಸ್ವಲ್ಪ ಕಳಗೇರಿಗೆ ಬರ್ತೀನಿ. ಕಳಗೇರಿದ ಆಯ್ತಲ್ದ್ರ ಅದು ಆರ್ಗ್ಯಾನಿಕ್ ಔಷಧಿ ಐತಿ ನೋಡ್ರಿ, ಅಲ್ದ ನೀರ್ನ್ಯಾಗ ಹಾಕಿ ಬಿಟ್ಬಿಟ್ರಿ ನೋಡ್ರಿ. ಸಾಯಂಕಾಲ ತಗ ಮಳೆ ಬಿತ್ತು ಹಂಗೆ ಬೀಳಿಲ್ಲ ಅಂದ್ರೆ ನೀರು ಹಚ್ಚಿಬಿಡೋದು ನೋಡ್ರಿ ಕಬ್ಬಿ. ಇವಾಗೆಲ್ಲ ಟೈಮ್ 2 ಗಂಟೆ ಐತ್ರಿ, ಮಧ್ಯಾಹ್ನ 2 ಗಂಟೆ. ಪಪ್ಪನೂ ಎಲ್ಲ ಬಂದ್ರಿ, ಮತ್ತು ನಾವು ಊಟ ಎಲ್ಲ ಮಾಡ್ನು, ಕರ್ಗೋ ಎಲ್ಲ ನೀರೆಲ್ಲ ಕುಡ್ಸಿ ಮಾಡಿ ಊಟ ಮಾಡ್ರಿ. ಇವಾಗ ಇಲ್ಲದ್ರ ನಮ್ಮ ಗಲ್ಯ ಒಂದು ನಾಯಿಗೆ ಒಂದು ಆರಾಮ್ ತಪ್ಪಿದ್ರಿ. ನಿನ್ನೆ ಇಲ್ದ್ರ ನಾವು ತಿರ್ಗಾಡ್ಕೋದು ರೋಡ್ ಮ್ಯಾಗ ಅದು ಕೆಮ್ಕೋದು ಹೊಂಟಿತ್ರಿ. ಈಗ ಒಂದು ಸಲ ಆಗಿತ್ರಿ ಒಂದು ನಾಯಿಗೆ, ಅದಕ್ಕಿಲ್ಕ ಔಷಧಿ ಹಾಕಿನು. ಇವಾಗ ಔಷಧಿವ್ರಲ್ಲಿ ಔಷಧಿ ಹಾಕಿನ್ರಿ, ಕಮ್ಮಿ ಆಗಿತ್ತು, ಹೊಲ್ದಾಗ ಹಾಕಿನ್ರಿ. ಇವಾಗ ಇಲ್ಲದ್ರ ಅದು ಭೀ ನಾಯಿ ಹಂಗೆ ಕೆಮ್ಮಕ್ಕಿತ್ರಿ, ಆರಾಮ್ ತಪ್ಪಿತ್ತು ಅದಕ್ಕೆ. ಅದಕ್ಕೆ ಇಲ್ದ್ರೆ ಇವಾಗ ಊರಾಗ ಹೋಗಿ ಒಂದು ಹಾಲಿನ ಪ್ಯಾಕೆಟ್ ತೊಗೊಂಡ್ರಿ, 10 ರೂಪಾಯಿ ಹಾಲಿನ ಪ್ಯಾಕೆಟ. ಹಾಲಿನ ಪ್ಯಾಕೆಟ್ ತಂದು ಹಾಲ್ದಾಗ ಇಲ್ದ್ರೆ ಅದು ಔಷಧಿ ಕುಡ್ಸೋ ಇರ್ತಿದ್ರಿ. ಇವೆರಡು ಔಷಧಿ ಇವ್ ಕುಡ್ಸೋದು ಇರ್ತೈತಿ, ಹಾಲ್ದಾಗ ಕುಡ್ಸುನ್ರಿ ಅಂತ. ನಾ ಇಲ್ದಿದ್ರೆ ಕಾಯಂ ನಮ್ದು ಆದವ ಮನಿತ ಅಲ್ಲಿ ಇರ್ತೈತ್ರಿ ಮೇನ್ ರೋಡ್ ಹತ್ಯಾಗ, ಅಲ್ಲಿ ಹೋಗಿ ಕುಡ್ಸುನ್ರಿ ಆತ. ಈಗ ಮೊದ್ಲ ಊರಾಗ ಹೋಗಿ ಬೇಕ್ರಾನ ಒಂದು ಹಾಲಿನ ಪ್ಯಾಕೆಟ್ ತರ್ನ್ರಿ. ನೋಡ್ರಿ ಎಲ್ಲರೂ ಮಲ್ಕೊಂಡಾರ್ರಿ, ಜಾಸ್ತಿ ಮಾತಾಡೋದು ಬೇಡ ಮತ್ತೆ ಹೇಳ್ತ. ಇವಾಗ ಇಲ್ದ್ರ ಹಾಲಿನ ಪ್ಯಾಕೆಟ್ ತೊಗೊಂಬನ್ರಿ. ಔಷಧಿ ಬಾಟ್ಲಿಗಳು ಭೀ ಇದ್ರಾಗ ಅದಾವ್ರಿ. ಇನ್ನಿಲ್ದ್ರ ಇದನ್ನ ನಾಯಿ ಕುಡ್ಸುನ್ರಿ ಅಂತ. ಎರಡು ಅದಾವ್ರಿ, ಒಂದು ಔಷಧಿ ಐತ್ರಿ ಮತ್ತು ಒಂದು ಆ್ಯಂಟಿಬಯೋಟಿಕ್ ಐತಿ, ಎರಡು ಕುಡ್ಸುನ್ರಿ ಅಂತ. ಬಾಟ್ಲಿಗಳೆಲ್ಲ ಇದ್ರಾಗ ಅದಾವ್ರಿ. ಇವು ನೋಡ್ರಿ ಕಾಯಂ ಮತ್ತು ನಮ್ಮ ದಾದಾ ಮನಿತಾಗ ಇರ್ತೈತ್ರಿ. ಇಲ್ಲ ಮೇನ್ ರೋಡ್ ಇದ್ರಲ್ಲಿ ಎನ್ಕನವ್ರು ಬಂದ್ರಲ್ಲ, ಅಲ್ಲೇ ಮೇನ್ ರೋಡ್ ತಕ ಅಲ್ಲಿ ಹೋಗುಣ್ರಿ ಅಂತ ನಡ್ಕೋತ ಹೋಗುಣ್ರಿ. ಹೋಗಿ ಕುಡ್ಸಿ ಬರ್ರಿ ಅಂತ ಮತ್ತೆ ಮೇವ್ ತರಕ ಹೋಗಿತ್ರಿ. ಈಗ ಈ ನಾಯಿ ನೋಡೋದು ಕೆಮಕಿದ್ ನೋಡೋದು ನೋಡ್ಕೊ ಕಾಕ್ ಮಾಡ್ಕಿ ನೋಡ್ರಿ. ಅದ್ರ ಸಲುವಾಗಿ ಇಲ್ದಿದ್ರೆ ಇದು ಔಷಧಿ ತೊಗೊಂಬಂದೈತಿ. ಅದು ಹಿಂದ್ಕಿನ ಸಲ ಒಂದು ನಾಯಿ ಹಾಕೇನ್ರಿ, ಅದು ಕಮ್ಮಿ ಆಗಿತ್ತು ಗಲ್ಯಾನ ನಾಯಿಗೆ. ಇದು ಭೀ ಇಲ್ದಿದ್ರೆ ನಮ್ದು ಇಲ್ಲಿ ಗಲ್ಯಾನ ನಾಯಿ ಐತ್ರಿ. ಇದು ನೋಡ್ರಿ, ನೋಡಿ ಹೆಂಗೆ ಮಾಡ್ಕಿದ್ರ. ಈಗ ಹಾಕಿತ ತಗೋರಿ, ಇನ್ನೊಂದು ನಾಳೆ ಎಲ್ಲ ನಾಡ್ದೆ 2 ದಿನದಾಗ ಕಮ್ಮಿ ಆಗ್ತೈತಿ ಪೂರ. ಹೌದಾ? ಇದು ಪ್ಲೇಟ್ದಾಗ ಹಾಲು ಹಾಕಿ ಮಿಕ್ಸ್ ಮಾಡಿ ಹಾಕೊಂಡ್ರಿ ಆತ. 2 ಔಷಧಿ ಅದಾವು. ಈಗ ಇಲ್ದ ನಾಯಿಗೆ ಔಷಧಿ ಹಾಕಿದ್ರಿ. ಅದು ಮತ್ತೊಂದು ಬಾಟ್ಲ್ ಇತ್ತು ನೋಡ್ರಿ, ಆ ಬಾಟ್ಲ್ ಮುಗೀತ್ರಿ. ಇದೊಂದು ಬಾಟ್ಲ್ದಾಗ ಜರ ಓದೈತಿ ಅದ. ಇದನ್ನ ನಾಳೆ ಮತ್ತೊಮ್ಮೆ ಯಾವಾರ ಒಂದು ಪ್ಯಾಕೆಟ್ ಹಾಲು ತೊಗೊಂಬಂದ ಹಾಕಿ ಬಿಟ್ಟು ಹಾಕಿ ಮುಗಿಸ್ಬಿಡೋದ ನಾಳೆ.
ನಾಳೆ ಹಾಕ್ತಾನೆ.
ಇನ್ನಲ್ದ್ರ ದಾದಾ ನಮಗೊಂದು ಸ್ಪೆಷಲ್ ಚಾ ಮಾಡ್ತಾರೆ, ಚಾ ಕೊಡುನ್ರಿ ಅದ. ಚಾ ಕೊಡೋದು ಐನ್ ತೊಗೊಂಡ್ರಿ ಮನಿಗೆ. ಪುಕ್ಕಟದ ಚಾ ಎಲ್ಲಿ ಸಿಗ್ತಿ ಅಲ್ಲಿ ಬಿಡೋದಿಲ್ರಿ. ಅಲ್ಲಣ್ಣ, ಅನ್ನ ನೋಡಿ ಕಲ್ತಿದಾರ ನಾವ್ರಿ.
Only black tea.
Only black ಟೀನು ಕುಡಿಯೋದಿಲ್ಲ ಈಗ. ಎಮ್ಗಳೆಲ್ಲ ಮತ್ತು ಹಾಲಂಗೆ ಹಾಲೆಲ್ಲ ಬರೋದು ಬರ್ತಿದ್ದಾನ ಎಮ್ಮೆ. ಶುಕ್ರವಾರ ಎಮ್ಮೆ ಬರೋೈತಿ.
ಓಕೆ.
1,05,000.
ಅಂತ ಹಂಗೆ ಗಿಲಿ.
ಹಾಲು ಏನ ಫುಲ್ ಹಾಲು ದಿವಸ. No black tea, only white tea ಅನ್. ಇಲ್ಲಿ ನೋಡಿಲ್ ಬತ್ ನೋಡ್ರಿ ಹುಲಿ ನನ್ ಬೆನ್ನತ್.
25 ಹೇಳ.
ದಾದಾ ಇಲ್ದ್ರ ಮನ್ಯಾಗ ಚಾ ಮಾಡಕತ್ತೇನ್ರಿ. ದಾದಾ ಬೇಡ, ಇಲ್ಲಿ ಮಸ್ತ್ ಈಗ ಒಂದು ಚಾ ಶಾಪ್ ಐತ್ರಿ, ಭಾರಿ ಚಾ ಮಾಡ್ತಾರ, ಅಲ್ಲೇ ಚಾ ಕೊಡ್ಬಿರಿ ಅದ. ಅಣ್ಣ ನೀನು ಸಾಹುಕಾರ.
ಹಾ, ಏ ಅಲ್ಲಿದೆ ಸಾಹುಕಾರ.
ಅಲ್ಲಿ ಚಾ ಸ್ಟಾಪ್ ಐತ್ರಿ, ಚಾ ಶಾಪ, ಅಲ್ಲೇ ಚಾ ಕೊಡ್ಬಿರಿ ಅದ. ಇವಾಗ ಟೈಮ್ 5 ಗಂಟೆ ಐತ್ರಿ. ಈಗ ಮುಂದೆ ಹೊಲ್ದಾಗ ಬಂದನು. ಇನ್ನಿಲ್ಲದ್ರ ಒಂದು 10 ಸುಂಡ್ ಕಳ್ಗಿ ತೊಗೊಂಬರ್ನತ್ರಿ ಕರ್ಗೋಳಿ. ಮೇವು ಇಲ್ರಿ ಪಪ್ಪ ಇಲ್ದ್ರ ಇಲ್ಲೇ ಸ್ವಲ್ಪ ದಂಡೆದ ಅನಿವೆಲ್ಲ ಬಿರ್ಸಾಕಿದ್ರಿ ಅದ, ಅದು ಕಡಿತಾನೆ ಇದಾರೆ ರೀ ಪಪ್ಪ ಬೈಂದರು. ಅವ್ರಲ್ದ್ರ ಕಡಿತಾರ್ರಿ ಮೇವ, ನಾವ್ರಲ್ದ ಹೋಗಿ ಕಡಿಗೆ ತೊಗೊಂಬರ್ತಾರೆ. ಇದಕ್ಕೆ ತಂದು ಒಂದು 10 ಸುಂಡ್ ಕಡಿಗೆ ನೋಡ್ರಿ. ಅದಾಗನ ಪಪ್ಪನ ಕಡೆ ಪರ್ಮಿಷನ್ ಕೇಳಕ್ಕೆ ಬರ್ತದೆ ರೀ. ಟ್ರಿಪ್ಗೆ ಹೋಗೋದು ಏನ್ರಿ ನಿಮ್ಮ ಲಾಸ್ಟ್ ಟೈಮ ಇಲ್ಲ ಈಗ ಒಂದು 2-3 ದಿವ್ಸ ಬ್ಲಾಗಿಂದ ಆ ಟ್ರಿಪ್ಗೆ ಇಲ್ದಿದ್ರೆ 4 ತಾರೀಕು ಹೋಗಿತ್ರಿ. 4 ತಾರೀಕೆಲ್ಲ 6 ತಾರೀಕು ಫಿಕ್ಸ್ ಹೋಗಿದ್ರಿ. ಆಯ್ತು, ಒಂದು 5K ತನಕ 5,000 ತನಕ ಖರ್ಚೈತಿ. ಈಗ ಒಂದು 2,000 ನನ್ನ ಕಡೆ ರೀ. ಆ ಕಡೆ ಈ ಕಡೆ ದಂಧೆಗೆ ಹೋದ್ವಲ್ಲ. ಇನ್ನೊಂದು ಏನು 3,000 ಮಾಡೋದು ಭಾಳ ಇಲ್ಲ ರೀ, ಭಾಳ ಇಲ್ಲ ರೀ. ಒಂದು 4 ದಿವಸ ದಂಧೆಗೆ ಹೋಯ್ತಂದ್ರೆ ಆತವು. 4-5 ದಿನ ದಂಧೆಗೆ ಹೋಯ್ತಂದ್ರೆ ಕೆಲ್ಸಕ್ಕೆ ಹೋಗ್ರಿ ಆತ. ದುಡ್ಡು ಅರ್ನ್ ಮಾಡಿ ಒಂದು 5 ದಿವ್ಸ ಪ್ರವಾಸ್ಕೊಂಡು ನಿಮ್ಗೂ ಒಂಥರ ಒಂದು ಬೇರೆ ಹೊರಗಿನ ಕಾಂಟೆಂಟ್ ಸಿಕ್ಕಂಗೆ ಆಯ್ತು ರೀ. ಚಲೋ ಚಲೋ ಯಾವ ಪ್ಲೇಸ್ ನೋಡ್ದಂಗೆ ಆಯ್ತು ರೀ. ಕೈಲಾಸ ಟೆಂಪಲ್ಗೆ ಹೋದಿತ್ತು ರೀ. ಮತ್ತು ಮಂಗಿ ತುಂಗಿ ಅಂತ ಒಂದು ಐತ್ರಿ ಮಹಾರಾಷ್ಟ್ರದ, ಅಲ್ಲಿ ಹೋದಿತಿ. ಮತ್ತು ಅಲ್ದಿದ್ರ ಹರಿಹರ ಪೋರ್ಟ್ಗೆ ಹೋದೈತ್ರಿ. ಹಿಂಗೆ ಒಂದು 5-6 ಪ್ಲೇಸ್ಗಳು ಇದಾವೆ ರೀ. ಮತ್ತು ಮಹಾಬಲೇಶ್ವರ ಹೋಗೋದೈತ್ರಿ. ಹಿಂಗೆಲ್ಲ ಇದಾವೆ ರೀ. ಒಂದು 3-4 ದಿನ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಸೊ ನೋಡ್ರಿ ಆತ ಹೋಗೋಣ್ರಿ.
ಇವಾಗೆಲ್ಲ ಟೈಮ್ ರಾತ್ರಿ 10 ಗಂಟೆ ಐತ್ರಿ. ಆ್ಯಂಡ್ 4 ತಾರೀಕಿಲ್ಲ 6 ತಾರೀಕು ಪ್ರವಾಸಕ್ಕೆ ಹೋಗಿತ್ತು ಏನಿರಲ್ಲ ನೋಡ್ರಿ ಅಂತ ಪಾಪ ಪರ್ಮಿಷನ್ ಕೊಟ್ಯಾರ ರೀ. ಅದ್ರ ಒಂದು ಡೌಟ್ ಏನೈತೆ ಅಂದ್ರೆ ರೀ, ವ್ಲಾಗ್ ಹೊರಗೆ ಐತಂದ್ರೆ ವಾಯ್ಸ್ ರೆಕಾರ್ಡ್ ಮಾಡೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ. ವ್ಲಾಗ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.